ಸ್ನೇಹಿತರೆ ನಮಸ್ಕಾರ, ನಾನು ಬಾಲಕೃಷ್ಣ ಬರಗೂರು. ನನ್ನೆಲ್ಲ ಆ, ಮಿತ್ರರಿಗೆ ಅಂದ್ರೆ ಯಾಕೆ ಆ, ಒಂದು ಇಂಪ್ರೂವ್ ಮಾಡ್ತಾ ಇದೀವಿ ಅಂದ್ರೆ ಇವ್ರು ಇವತ್ತು ಒಂದು ಬೈಟ್ಸ್ ತುಂಬಾ ಇಂಪಾರ್ಟೆಂಟ್ ಆಗಿದೆ. ಯಾಕಂದ್ರೆ ಈ ಜಾತಿ ಸಮೀಕ್ಷೆ ನಡೀತಾ ಇದೆಯಲ್ಲ, ಅದ್ರ ಬಗ್ಗೆ ಇವರು ಮೂಲತಃ ಒಂದು ಸ್ವತಃ ಇವರೇ ಒಂದು ಆ, ಕಷ್ಟನ ಅನುಭವಿಸಿದಾರ. ಆ ಕಷ್ಟನ ಅನುಭವಿಸಬಾರ್ದು ನೆಕ್ಸ್ಟ್ ಮುಂದಿನ ಪೀಳಿಗೆ ಅಂತ ಹೇಳ್ಬಿಟ್ಟು ನಾನು ನಿಮ್ಗೆ ಇವ್ರದ್ದು ಒಂದು ಬೈಟ್ಸ್ ತಗೊಂಡು ನಿಮ್ಗೆ ಹಾಕ್ತಾ ಇದ್ದೀನಿ. ಇದನ್ನ ಯಾರೆಲ್ಲ ನೋಡ್ತಾ ಇದ್ದೀರಾ ಅವ್ರು ಶೇರ್ ಮಾಡ್ಬೇಕು. ನೋಡಿ, ಈಗ ಅವ್ರು ಬಂದು ಅವ್ರ ಬಾಯಿಂದನೇ ಅವ್ರು ಏನ್ ಹೇಳ್ತಾರೆ ಅಂತ ಕೇಳೋಣ. ಸರ್, ನೀವು ಮೂಲತಃ ಕುಂಚಿಟಿಗರು ಅಂತ ಹೇಳಿದ್ರಿ.
ಖಂಡಿತ, ನಾವು ಮೂಲತಃ ಕುಂಚಿಟಿಗರೇ ಸರ್.
ಆ, ನೀವು ಒಂದು ಪ್ರಾಬ್ಲಮ್ ಅನುಭವಿಸಿದ್ದೀರಾ, ಅದ್ರ ಬಗ್ಗೆ ಒಂಚೂರು ನಮ್ಮ ವೀಕ್ಷಕರಿಗೆಲ್ಲ ಹೇಳಿ.
ಹೌದು ಸರ್, ಆಕ್ಚುಲಿ ನಾನು ಏನ್ ಹೇಳಕ್ ಇಷ್ಟಪಡ್ತೀನಿ ಅಂದ್ರೆ, ನಾನು ಒಂದು ಪ್ರೈವೇಟ್ ಕಂಪ್ನಿನಲ್ಲಿ ಕೆಲಸ ಮಾಡ್ತಾ ಇದ್ದೆ ಎರಡ್ ಸಾವಿರದ ಹದಿನಾಲ್ಕು ಹದಿನೈದರಲ್ಲಿ. ನಾವು ಒಂದು ಸರ್ಕಾರಿ ಉದ್ಯೋಗಕ್ಕೆ ಒಂದು ಅಪ್ಲಿಕೇಶನ್ ಹಾಕ್ಬೇಕಂತ ಅಪ್ಲಿಕೇಶನ್ ಹಾಕಿದ್ದೆ. ಅಪ್ಲಿಕೇಶನ್ ಹಾಕಿದಂತ ಸಂದರ್ಭದಲ್ಲಿ ನಾವು ಕ್ಯಾಸ್ಟ್ ಸರ್ಟಿಫಿಕೇಟ್ ಅವನ್ನೆಲ್ಲ ಹಾಕ್ಬೇಕಾಯ್ತು. ಅವನ್ನೆಲ್ಲ ಹಾಕಿ ನಮ್ದೊಂದು ಏಜ್ ರಿಸರ್ವೇಶನ್ ಅಂತ ಇರುತ್ತೆ. ನಮ್ದು ಹೋಗ್ಲಿ ಬಿಡು, ನಮ್ದು ಒಕ್ಕಲಿಗ ಅಂತ ಹೇಳ್ಬಿಟ್ಟು ಹಾಕಿದ್ರೆ, ಸಾರಿ, ಒ ಬಿ ಸಿ ಅಂತ ಹಾಕಿದ್ರೆ ನಮ್ಗೆ ಕ್ಯಾಸ್ಟ್ ಎಕ್ಸಾಮ್ಷನ್ ಸಿಗುತ್ತೆ, ನಾವು ಎಲ್ಲ ಒ ಬಿ ಸಿಗೆ ಬರ್ತೀವಲ್ಲ ಅಂತ ತಿಳ್ಕೊಂಡಿದ್ವಿ ನಾವು ಆ ಆ ಏಜ್ ಅಲ್ಲಿ. ಸೊ ಹಾಕಿ ನಾವು ಹಾಕಿದಾಗ ನಮ್ದೆಲ್ಲ ಸೆಲೆಕ್ಟ್ ಆಗಿತ್ತು, ಇಂಟರ್ವ್ಯೂನು ಬಂದಿತ್ತು, ರಿಟನ್ ಟೆಸ್ಟು ಪಾಸ್ ಆಗಿದ್ವಿ. ಸುಮಾರು ಕಾಂಪಿಟೇಷನ್ ಅಲ್ಲಿ ನಾನು ಒಬ್ಬ ಸೆಲೆಕ್ಟ್ ಆಗಿದ್ದೆ. ವೈ ಒನ್ ಅಲ್ಲಿ ಹೋದಾಗ ಯಾವ್ದೋ ಒಂದು ಬಿ ಎಂ ಪಿ ಎಂ ಅಂತ ಒಂದು central government department.
ಯಾವ ವರ್ಕಲ್ಲಿ
So B M P M ಅಲ್ಲಿ ಅಪ್ಲಿಕೇಶನ್ ಹಾಕಿದಾಗ ಈ ತರ ಆಯ್ತು. ಅವಾಗ ನಾವೊಂದು ಸರ್ಟಿಫಿಕೇಟ್ ಮಾಡ್ಸಕ್ ಹೋದಾಗ ನಮಗೆ ಗೊತ್ತಾಯ್ತು, ಈ ಕುಂಚಿಟಿಗ ಅಂತ ಇರೋರ್ಗೆ ಯಾವ್ದೇ ಕಾರಣಕ್ಕೂ ಒ ಬಿ ಸಿ ಸರ್ಟಿಫಿಕೇಟ್ ಸಿಗಲ್ಲ. ಆದ್ರಿಂದ
ಕುಂಚಿಟಿಗ ಅಂತ ಇರೋರ್ಗ ಅಥವಾ ನಿಮ್ಮ ಜಾತಿ ಅಂದ್ರೆ ಬದಲಾವಣೆ
ಆ ನಾವು ಅಲ್ಲಿ ಅಪ್ಲಿಕೇಶನ್ ಹಾಕ್ಬೇಕಾದ್ರೆ ನಾವು ಅಲ್ಲೇನ್ ಹಾಕಿರ್ತೀವಿ, ನಾವು ಅಪ್ಲಿಕೇಶನ್ ಹಾಕಿ ನಮ್ಗೆ ಒ ಬಿ ಸಿ ಸಿಗುತ್ತೆ ಕರಡಿಯ ಮತ್ತೆ ಒಕ್ಕಲಿಗ ಅಂತ ಹಾಕಿದಾಗ ಅಂತ ಹೇಳ್ಬಿಟ್ಟು ನಾವು ಅದನ್ನ ಟಿಕ್ ಮಾಡ್ಬಿಟ್ಟು ನಾವು ಇಲ್ಲಿ ಕುಂಚಿಟಿಗ ಸರ್ಟಿಫಿಕೇಟ್ ಕೊಟ್ಟಿರೋದ್ರಿಂದ ನಮಗೆ ಸಮಸ್ಯೆ ಆಯ್ತು. ಸೊ ಆದ್ರಿಂದ ಯಾವ ರೀತಿ ಸಮಸ್ಯೆ ಆಯ್ತು ಅಂದ್ರೆ, ನಾವು ಅಲ್ಲಿ ಏನ್ ಮಿಸ್ಟೇಕ್ ಮಾಡಿದ್ವಿ, ಒಕ್ಕಲಿಗ ಅಂತ ಒಂದ್ ಕಡೆ ಹಾಕಿ ಕುಂಚಿಟಿಗ ಅಂತ ಇನ್ನೊಂದ್ ಕಡೆ ಹಾಕಿದಾಗ ಅದು ಸಮಸ್ಯೆ ಆಯ್ತು.
ಯಾವ ರೀತಿ
ಒಕ್ಕಲಿಗ ಕುಂಚಿಟಿಗ ಅಂತ ಯಾವ್ದೇ ತರಹದ ಯಾವ್ದು ಜಾತಿ ಇಲ್ಲ.
ಅಂದ್ರೆ ಉದಾಹರಣೆಗೆ ನಿಮ್ಮ ತಂದೆಯ ಜಾತಿ ಕುಂಚಿಟಿಗ ಆಗಿತ್ತು, ನಿಮ್ಮ ನೀವು ಶಾಲೆ ಸೇರ್ಬೇಕಾದ್ರೆ ಒಕ್ಕಲಿಗ ಸೇರ್ಸಿದ್ರಿ.
ನಾವು ಕುಂಚಿಟಿ ಇಲ್ಲ ಇಲ್ಲ ಕುಂಚಿಟಿಗ ಅಂತಾನೆ ಆಗಿತ್ತು. ನಾನು ಅಪ್ಲಿಕೇಶನ್ ಹಾಕ್ಬೇಕಾದ್ರೆ ಒಕ್ಕಲಿಗ ಅಂತ ಮಾಡಿದ್ದೆ.
ಹಾ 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 ಅಂದ್ರೆ ಹಾ
ನಾವು ಜ ನಮ್ಮನ್ನೆಲ್ಲ ಒಕ್ಕಲಿಗರು ಅಂತ ಕರೀತಾರೆ ಅನ್ನೋ ಉದ್ದೇಶಕ್ಕೆ.
ಓಕೆ ಓಕೆ
ಸೊ ಆದ್ರಿಂದ ಈ ತರ ಸಮಸ್ಯೆ ಆಗಿದೆ. ಸೊ ನೀವು ಯಾರು ಮಾರಿ ಹೋಗ್ಬೇಡಿ. ಜಸ್ಟ್ ಇದೊಂದು ಅಪ್ಲಿಕೇಶನ್ ಹಾಕೋದಕ್ಕೆ ಇಷ್ಟೊಂದು ಪ್ರೋಸೆಸ್, ಇಷ್ಟೊಂದು ಸಮಸ್ಯೆ ಆಗಿದೆ ಅಂದಾಗ, ಅಪ್ ಟು ನಾವು ತುದಿಗಾಲ ಸೆಂಟ್ರಲ್ ಗೌರ್ಮೆಂಟ್ ಬಾಗಿಲು ತಟ್ಟಿ ಆಚೆ ಬಂದಿರೋದ್ರಿಂದ ನಮ್ಮ ಹುಡುಗರು ಏನ್ ನಮ್ಮ ಕುಲಬಾಂಧವರು ವಿದ್ಯಾರ್ಥಿಗಳಿದ್ದಾರೆ, ಅವ್ರಿಗೆ ಯಾವ್ದು ಅನ್ಯಾಯ ಆಗ್ಬಾರ್ದು. ದಯವಿಟ್ಟು ಎಲ್ಲರೂ ಒಂದು ಮನಸ್ಸಲ್ಲಿ ಇಟ್ಕೊಳ್ಳಿ. ಯಾರದೇ ಸ್ವಾಮೀಜಿಗಳಾಗ್ಲಿ, ಏನೇ ಆಗಿರ್ಲಿ, ಏನೇ ಸಲಹೆಗಳನ್ನ ಕೊಡ್ಲಿ, ನಾವು ಕುಂಚಿಟಿಗರೇ. ಕುಂಚಿಟಿಗ ಬಿಟ್ಟು ಬೇರೆ ಯಾವುದು ಜಾತಿ ಅಲ್ಲ.
ನಾವು ಕುಂಚಿಟಿಗ ಅಂತಲೇ ಮೆನ್ಷನ್ ಮಾಡಬೇಕು. ಜೀರೋ ಸೆವೆನ್ ನೈನ್ ಫೈವ್ ಏನಿದೆ ಆ, ಇದು ಕೋಡು, ಅದನ್ನ ಕೋಡ್ ಮೆನ್ಷನ್ ಮಾಡಿ ನಾವು ಕುಂಚಿಟಿಗ ಅಂತ ಹಾಕಿ, ನಾವೇನು ನ್ಯಾಷನಾಲಿಟಿ ಇದೆ ಅದನ್ನ ಇಂಡಿಯನ್ ಅಂತ ಹಾಕಿ, ನಮ್ದು ಹಿಂದೂ ಅಂತ ಹಾಕೊಂಡು ಇದನ್ನ ಮಾಡ್ಬೇಕು ಅಂತ ಹೇಳಿ ಈ ಸಂದರ್ಭದಲ್ಲಿ ನಮ್ಮ ಶಿರಾ ತಾಲೂಕಿನ ಎಲ್ಲಾ ಸಮುದಾಯದ ಯುವಕರಲ್ಲಿ ಮತ್ತೆ ತಂದೆ ತಾಯಿಗಳಲ್ಲಿ, ಅಣ್ಣ ತಮ್ಮದಿರಲ್ಲಿ ಎಲ್ಲರ ಹತ್ರ ಕೇಳ್ಕೊಂತ ಕುಂಚಿಟಿಗ ಅಂತ ಮೆನ್ಷನ್ ಮಾಡಿ ಅಂತ ಕೇಳ್ಕೊತೀನಿ. ಮತ್ತೆ ಇನ್ನೊಂದು ಸಂದೇಶ ಏನ್ ಹೇಳೋದಕ್ಕೆ ಇಷ್ಟಪಡ್ತೀನಿ ಅಂದ್ರೆ, ನಮ್ಮ ಏನ್ ನಮ್ಮ ತಾಲೂಕಿನ ರಾಜಕಾರಣಿಗಳು ಅಂತ ಏನಿದ್ದಾರೆ ಅವರೆಲ್ಲ ನಮ್ಮನ್ನೆಲ್ಲ ಒಂದ್ ಕಡೆ ದಾರಿ ತಪ್ಪಿಸ್ತಾ ಇದ್ದಾರೆ ಅನ್ನಿಸ್ತಾ ಇದೆ, ಒಕ್ಕಲಿಗ ಕುಂಚಿಟಿಗ ಅಂತ ಹೇಳಿ. ಸೊ ಒಕ್ಕಲಿಗ ಕುಂಚಿಟಿಗ ಅಂತ ಯಾವುದೇ ತರಹದ ಜಾತಿ ಇಲ್ಲ. ದಯವಿಟ್ಟು ಯಾರು ಯಾವ ಪ್ರೆಷರ್ ಇಂದ ಯಾವ ರಾಜಕಾರಣಿಗಳು ಹೇಳ್ತಾ ಇದಾರೋ ನಮಗೆ ಗೊತ್ತಿಲ್ಲ. ಸೊ ಆ ಪ್ರೆಷರ್ನ ಬಿಟ್ಟು ಸತ್ಯ ಮಾತಾಡ್ಬೇಕು ಅಂತ ಹೇಳಿ ನಾನು ಕೇಳಕ್ ಇಷ್ಟಪಡ್ತೀನಿ. ಅದೇ ರೀತಿ ನಮ್ಮ ಸತ್ಯಪ್ರಕಾಶ್ ಅವರು ಇವತ್ತು ಸತ್ಯ ಮಾತಾಡಿದ್ದಾರೆ. ಅವ್ರು ಹೇಳಿರೋದು ಪರ್ಫೆಕ್ಟ್ ಆಗಿದೆ, ಅವರು ದಾಖಲೆ ಸಮೇತ ಹೇಳಿದ್ದಾರೆ. ಹಾಗಾಗಿ ಎಲ್ಲರೂ ಕುಂಚಿಟಿಗ ಅಂತ ಮೆನ್ಷನ್ ಮಾಡಿ ಅಂತ ಹೇಳ್ತಾ ನಾನು ಮಾತು ಮುಗಿಸ್ತೇನೆ. ಧನ್ಯವಾದಗಳು.